तो आज हम पाठ 10वीं, दुनिया में पहला मकान, तो इस पाठ को पढ़ा रहे हैं। तो यहाँ पर चिंद्रू लालिम और किंचा लालिदाम दोनों खड़े हैं। दोनों जंगल की ओर जा रहे हैं। ಅಂದ್ರೆ ಇಬ್ರು ಮನೆ ಹೆಂಗೆ ಕಟ್ಟಬೇಕು ಅಂತ ಕಾಡಿನ ಕಡೆ ಹೊಂಟಾರ. ಎಲ್ಲಿ ಕಾಡಿನೊಳಗೆ ಮೊದಲು ಅವ್ರು ಭೇಟಿ ಆಗೋದು ಆನೆ. ಇಲ್ಲೇ ಆನೆ ಬೋರ್ಡ್ ಮೇಲೆ ಆನಿನ ಭೇಟಿ ಆಗ್ತಾರ. ಆನೆ ಹೋಗಿ ಕೇಳ್ತಾರ, ಆನೆ ಅಣ್ಣ, ಆನೆ ಅಣ್ಣ, ಮನಿ ಕಟ್ಬೇಕಂತ ಮಾಡೀವಿ, ಹೆಂಗೆ ಕಟ್ಟೋಣ ಅಂತ. ಅವಾಗ ಆನೆ ಹೇಳ್ತಾ, ಅದ್ರಾಗ ಏನು ದೊಡ್ಡ ವಿಷಯ ಐತಿ, ನನ್ನ ಕಾಲು ಎಷ್ಟು ದಪ್ಪ ಅದಾವು ಅಷ್ಟು ದಪ್ಪನು ಬಡ್ಡಿ ಕಟ್ ಮಾಡ್ಕೊರಿ ಗಿಡದು ಅಂದ್ರೆ ಮನಿ ಆಕೈತಿ ಅಂತ ಹೇಳ್ತಾರೆ. ಕಟ್ ಮಾಡಿ ಏನು ಮಾಡ್ಬೇಕು ಅಂತ ಕೇಳ್ತಾರ. ಅವಾಗ ಮುಂದಿನ ನನಗೆ ಸ್ವಲ್ಪ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಅವರು ಮುಂದೆ ಹೋಗ್ತಾರ, ಹಾವು ಭೇಟಿ ಆಗುತ್ತೆ. ಹಾವು ಭೇಟಿ ಆದಾಗ ಹಾವಿಗೆ ನಮಸ್ಕಾರ ಮಾಡ್ತಾರ. ನಮಸ್ಕಾರ ಮಾಡಿ ಹಾವು ಕೇಳ್ತಾರ, ನಾಗಪ್ಪಣ್ಣ ನಾಗಪ್ಪಣ್ಣ, ನಾವು ಮನೆ ಕಟ್ಬೇಕಂತ ಮಾಡೀವಿ, ಮನೆ ಹೆಂಗೆ ಕಟ್ತಾರೆ ಗೊತ್ತೈತೆ ಅಂತ. ಅವಾಗ ಹಾವು ಹೇಳುತ್ತೆ, ನಾ ಎಷ್ಟು ಉದ್ದದೀನಿ, ತಳ್ಳ ಉದ್ದಿಗೆ ಹೆಂಗದೀನಿ ಹಂಗೆ ಇಲ್ಲೇನು ಮಾಡ್ಬೇಕು, ಕಟ್ಟಿಗೆ ಕಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅವಾಗ ಇಬ್ಬರು ಕೇಳ್ತಾರ, ಇಂದ್ರುಲಾಲಿ ಮತ್ತು ಕಿಂಚಾಲಾಲಿ, ಮುಂದೇನು ಮಾಡಬೇಕು ಕಟ್ ಮಾಡಿ ಅಂದಾಗ ಮುಂದಿನ ನಂಗೆ ಸ್ವಲ್ಪ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತೆ ಮುಂದೆ ಹೋಗ್ತಾರೆ ಇಬ್ಬರು ಗೆಳೆಯರು. ಇಲ್ಲಿ ಐತಿ, ಇಲ್ಲಿ ಮತ್ತೆ ಎಮ್ಮಿ ಭೇಟಿ ಹಾಕಾರ. ಎಮ್ಮಿ ಭೇಟಿಯಾಗಿ ಕೇಳ್ತಾರೆ, ಎಮ್ಮಿ ಅಕ್ಕ ಎಮ್ಮಿ ಅಕ್ಕ, ನಾವು ಮನೆ ಕಟ್ಬೇಕಂತ ಮಾಡೀವಿ, ಮನೆ ಹೆಂಗೆ ಕಟ್ತಾರೆ ಗೊತ್ತೈತೇನೋ ಅಂತ ಹೇಳಿ. ಅವಾಗ ಅದು ತನ್ನ ಒಂದು ಗಂಡನ ಅಸ್ಥಿ ಪಂಜರವನ್ನು ತೋರಿಸುತ್ತೆ. ತೋರಿಸಿ ಆ ಪಾಣದ ಅಸ್ಥಿ ಪಂಜರ ತೋರಿಸುತ್ತೆ. ತೋರಿಸಿ ಈ ರೀತಿಯಾಗಿ ನಾಲ್ಕು ಕಾಲು ನಾಲ್ಕು ಕಂಬಗಳನ್ನು ಮಾಡಿ ನೆಲದಾಗ ಅಗದು ಅಸ್ಥಿ ಪಂಜರದಂತೆ ಕಟ್ಟಿಗೆಯನ್ನು ಜೋಡಿಸ್ರಿ. ಹಾವಿನಂತ ಉದ್ದ ಕಟ್ಟಿಗೆ ಕಟ್ ಮಾಡಿರ್ತಾರಲ್ಲ, ಅದನ್ನು ಆ ರೀತಿ ಜೋಡಿಸ್ರಿ ಅಂತ. ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಮುಂದೆ ನನಗೆ ಸ್ವಲ್ಪ ಗೊತ್ತಿಲ್ಲ. ಮತ್ತೆ ಮುಂದೆ ಹೋಗ್ತಾರ ಅವ್ರು. ಅಲ್ಲೊಂದು ಕೆರೆ ಒಳಗೆ ಮೀನು ಈಜಾಡ್ತಿರ್ತೈತಿ. ಆ ಮೀನಕ್ಕೆ ಹೋಗಿ ನಮಸ್ಕಾರ ಮಾಡಿ ಕೇಳ್ತಾರೆ, ಮೀನಕ್ಕ ಮೀನಕ್ಕ, ನಾವು ಮನಿ ಕಟ್ಬೇಕಂತ ಮಾಡೀವಿ, ಮನಿ ಹೆಂಗೆ ಕಟ್ತಾರೆ ಗೊತ್ತೈತಿ. ಅವಾಗ ಅದು ಹೇಳುತ್ತೆ, ನನ್ನ ಮೈ ಮೇಲೆ ಹೆಂಗೆ ಪಟ್ಟೆ ಅದಾವು ಹಂಗೆ ಇಲ್ಲೇ ಏನು ಮಾಡ್ರಿ, ಚಪ್ಪರ ಮೇಲೆ ಗಿಡದ ಎಲೆಗಳನ್ನು ಹರಿದು ಹಾಕ್ರಿ ಅಂದ್ರೆ ನಿಮ್ಮ ಮನೆ ರೆಡಿ ಆಗ್ತೈತಿ ಅಂತ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆಯಾಗಿ ಇಲ್ಲೇ ಚಿತ್ರವನ್ನು ತೆಗೆದಿದ್ದೀವಿ. ಈ ಚಿತ್ರಗಳ ಮುಖಾಂತರ ನಾವು ಪಾಠ ಮಾಡೋದ್ರಿಂದ ನಿಮ್ಮ ತಲೆಯೊಳಗೆ ಈ ಪಾಠ ಶಾಶ್ವತ ಉಳಿತೈತಿ.
ಅದಕ್ಕೆ ಇಲ್ಲಿ ಪ್ರತಿಯೊಂದು ಚಿತ್ರ ಅದಾವು. ಇಲ್ಲಿ ಕಿಂಚಾಲಾಲಿದಾಮ್ ಮತ್ತು ಕಿಂದ್ರುಲಾಲಿದಾಮ್ ಇಬ್ಬರು ಅದಾರ. ಇಬ್ಬರು ಕಾಡಿನೊಳಗೆ ಪ್ರತಿಯೊಂದು ಪ್ರಾಣಿನ ಭೇಟಿಯಾಗಿ ಮನೆ ಬಗ್ಗೆನ ಇಲ್ಲಿ ಮಾಹಿತಿ ತಗೊಂತಾರ. ಇದು ಮನುಷ್ಯನಿಂದ ನಿರ್ಮಾಣ ಆದಂಥ ಮೊಟ್ಟ ಮೊದಲನೇ ಮನೆ, ಜಗತ್ತಿನಲ್ಲಿ ಕಟ್ಟಿದಂಥ ಮನುಷ್ಯರಿಂದ ಮೊಟ್ಟ ಮೊದಲನೇ ಮನೆ ಅಂತ. ಈ ಕಡೆ ಬಾ. ಈತನ ಹೆಸರು ದೀಪಕ್, ಇವರು ತೋರಿಸು. ಈತನ ಹೆಸರು ಹನುಮಂತ್ ಹೂಗಾರ್ ಅಂತ, 10ನೇ ತರಗತಿ ವಿದ್ಯಾರ್ಥಿ. ಈತ ಕಿಂದ್ರುಲಾಲಿ ಮಗ್ಯಾನ. ಈತ ಕೃಷ್ಣ ಚಂದಾಸರ್ ಅಂತೇಳಿ, ಈತನು 10ನೇ ತರಗತಿ ವಿದ್ಯಾರ್ಥಿ. ಈತ ಕಿಂದ್ರುಲಾಲಿ ಮಗ್ಯಾನ. ಕಿಂಚಾಲಾಲಿದಾಮ್ ಮತ್ತು ಕಿಂದ್ರುಲಾಲಿದಾಮ್ ಇಬ್ಬರು ಈ ಎಲ್ಲ ಪ್ರಾಣಿಗಳನ್ನು ಭೇಟಿಯಾಗಿ ಮನೆಯನ್ನು ಒಂದು ಜಗದ ಬಂದು ಕಟ್ಕೊಂತಾರೆ. ಇದು ಈ ಪಾಠದ ಒಂದು ವಿಶೇಷವಾಗಿ ಇವರ ವೇಷಧಾರಿಗಳಾಗಿ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಶಾಶ್ವತವಾಗಿ ಇದು ತಲೆಯಾಗ ಉಳಿತೈತಿ. ಆಗಲೇ ತೋರಿಸಿದ್ನಲ್ಲ, ಹಾಗೆ ಮಾಡಿ. ಮಾಡು, ಬರ್ತಿಲ್ಲ. ಜಿಂಗಲಲ್ಲ ಹೋಯ್ ಹೋಯ್, ಜಿಂಗಲಲ್ಲ ಹೋಯ್ ಹೋಯ್ ಮಾಡು. ಆ? ನಾ ಹೇಳ್ತೀನಿ ಒಂದು ಹಾಡದಕ್ಕ. जंगल जंगल बात चली है पता चला है. ಬಂತ ನಮ್ಮ ಇವ್ರಿಗೆ? ಆ? ಆ ಕಡೆ ಮುಖ ತೋರಿಸ್ರಿ ಅಲ್ಲಿ. ಹಿಂಗಾರ ಇಡ್ರಿ, ಹಿಂಗಾರ ಇಟ್ಟು ತೋರಿ. ಹಿಂಗೆ ಸೀದಾ ಇಡಿ ನಮ್ಮ ಮೇಲೆ. जंगल जंगल बात चली है पता चला है, चड्डी पहन के निकल पड़ा है, निकल पड़ा है. ಹೌದಾ? ಈ ರೀತಿಯಾಗಿ ನಾವು ಎಲ್ಲವನ್ನ ಒಟ್ಟು ಪರಿಣಾಮಕಾರಿಯಾಗಿ ಹೇಳ್ತಿರ್ತೀವಿ ನಿಮ್ಗೆ. ಹೌದಾ? ಕಲಿಯಕ್ಕೆ ಯಾವತ್ತಲೂ ನಾಚ್ಕೋಬಾರ್ದು. ಇಷ್ಟು ದುನಿಯಾಗೆ ಪಹಲಾ ಮಕಾನ್ ಅಂತ ಅರ್ಥ ಆಯ್ತಾ? ಇದು ಚಿತ್ರ ಪರಿಣಾಮ ಬೀರುತ್ತಾ? ಇಷ್ಟ ಆಯ್ತಾ ಎಲ್ಲರಿಗೂ? ಸರಿ, thank you, thank you. ಚಿತ್ರ ತೆಗಿಬೇಕು ಬರೀ. ಇವನು ಇಷ್ಟೇ.